ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನಿನ್ನೆಯ ಈವ್ನಿಂಗ್ ವ್ಲಾಗ್ ಆಗಿತ್ತು. ನಿನ್ನೆ ಬೆಳಗ್ಗೆ ಬರ್ಡೇ ಅಂದ ಬೆಳಗ್ಗೆ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ನೆಕ್ಸ್ಟು ಈವ್ನಿಂಗ್ ಸೆಲೆಬ್ರೇಟ್ ಮಾಡೋಣ ಅಂತ ಅವಳಿಗೆ ಹಂಗೇ ಬೆಳಗ್ಗೆನೇ ಎಲ್ಲರನ್ನೂ ಹೇಳಿ ಬಂದಿದ್ಲು ಅವಳಿಗೆ, ಸಂಜೆ ಬನ್ನಿ ಸೆಲೆಬ್ರೇಟ್ ಮಾಡಲಿಕ್ಕೆ ಅಂತ. ಹಾಗಾಗಿ ಎಲ್ಲರೂ ಬಂದಿದ್ದರು. ತುಂಬ ಖುಷಿಯಾಗಿತ್ತು ಎಲ್ಲರೂ ಬಂದಿದ್ದಕ್ಕೆ. ಎಲ್ಲರೊಟ್ಟಿಗೆ ಅವಳು ಸೆಲೆಬ್ರೇಟ್ ಮಾಡಲಿಕ್ಕೆ ಅವಳಿಗೂ ತುಂಬ ಖುಷಿಯಾಗಿತ್ತು. ಅವಳ ಖುಷಿನೇ ನಮ್ಮ ಖುಷಿ. ಮಾತಾಡೋಕ್ಕಾಗ್ತಿಲ್ಲ, ಹುಷಾರಿಲ್ಲ. ಹಾಗಾಗಿ ಅವಳಿಗೆ ವಿಶ್ ಮಾಡಿರೋ ಪ್ರತಿಯೊಬ್ಬರಿಗೂ thank you, thank you so much. ತುಂಬ ಖುಷಿ ಆಯಿತು ಎಲ್ಲರೂ ವಿಶ್ ಮಾಡಿದ್ದಕ್ಕೆ. ಎಲ್ಲರೂ ಅವಳಿಗೆ ಗಿಫ್ಟ್ ಕೊಟ್ಟರು, ಫೋಟೋಸ್ ಎಲ್ಲ ತೆಗೆಸ್ಕೊಂಡು, ವೀಡಿಯೋಸ್ ಎಲ್ಲ ತೆಗೆಸ್ಕೊಂಡ್ವಿ. ತುಂಬ ಖುಷಿ ಆಯಿತು ಮಕ್ಕಳೊಟ್ಟಿಗೆ ಅವಳಿಗೆ ಸೆಲೆಬ್ರೇಟ್ ಮಾಡೋಕ್ಕೆ ಅವಳಿಗೂ ತುಂಬ ಖುಷಿ ಆಯಿತು. ಹೀಗೆ ನಿಮ್ಮ ಪ್ರೀತಿ ಅವಳ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ತೇನೆ. ಹಾಗೆ ಎಲ್ಲ ಸ್ನ್ಯಾಕ್ಸ್ ತಿನ್ಕೊಂಡು ಎಲ್ಲರೂ ಒಟ್ಟಿಗೆ ಒಂದು ಗ್ರೂಪ್ ಫೋಟೋ ತೆಗೆಯೋಣ ಅಂತ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗಿತಾ ಇದ್ವಿ. ತುಂಬ ಖುಷಿ ಆಯಿತು ಎಲ್ಲರೂ ಬಂದಿದ್ದು. ಕೆಲವೊಂದು ಜನ ಮಕ್ಕಳು ಬಂದಿರಲಿಲ್ಲ. ಎಲ್ಲರೂ ಹೋದ್ಮೇಲೆ ಊಟ ಮಾಡ್ಕೊಂಡು ಏನೆಲ್ಲ ಗಿಫ್ಟ್ ತಂದಿದ್ದಾರೆ ಅಂತ ನೋಡೋಣ ಅಂತ ತೆಗಿತಾ ಇದ್ದೆ. ಯಾಕಂದರೆ ಅವಳು ಕೆಳಗಡೆ ಆಟ ಆಡ್ಲಿಕ್ಕೆ ಹೋಗಿದ್ಲು, ಹಾಗಾಗಿ ಅವಳು ಮೇಲೆ ಇದ್ದರೆ ತೆಗಿಲಿಕ್ಕೆ ಬಿಡೋದಿಲ್ಲ, ಹಾಗಾಗಿ ನಾನೇ ತೆಗಿತಾ ಇದ್ದೆ. ಪ್ರತಿಯೊಂದು ಗಿಫ್ಟ್ ತುಂಬ ಚೆನ್ನಾಗಿದ್ದು. ಎಲ್ಲರಿಗೂ thank you. ತುಂಬ ಖುಷಿ ಆಯಿತು ಎಲ್ಲರೂ ಬಂದಿದ್ದು, ಗಿಫ್ಟ್ ಕೊಟ್ಟಿದ್ದು. ಬಟ್ ಅವ್ರು ಗಿಫ್ಟ್ ಕೊಟ್ಟಿರೋಕ್ಕಿಂತ ಅವ್ರು ಕೊಡೋ ಪ್ರೀತಿನೇ ನಂಗೆ ತುಂಬ ಇಷ್ಟ ಆಗ್ತದೆ, ಅದೇ ಜಾಸ್ತಿ. ತುಂಬ ಚೆನ್ನಾಗಿದೆ. ಅವಳಷ್ಟೇ ಉದ್ದ ಇದೆ ಅದು. ನಾನು ತೆಗಿಯೋಷ್ಟರಲ್ಲಿಗೆ ಬಂದ್ಲು ಅವಳು. ಎಲ್ಲ ನೋಡಿ ಖುಷಿ ಆಯಿತು.
ಎಲ್ಲರಿಗೂ thank you.
Birthday girl ಹೇಗೆ ಹೇಳಿದ್ಲು ಹಾಗೆ ಇವತ್ತು ಇಡೀ ದಿನ ಅವಳು ಹೇಳ್ದಾಗೆ ಸೆಲೆಬ್ರೇಷನ್ ಆಯಿತು. ಅವಳಿಗೆ ತುಂಬ ಖುಷಿ ಆಯಿತು, ಹಾಗೆ ನಮಗೂ ಖುಷಿ ಆಯಿತು. ಯಾಕಂದರೆ ಅವಳ ಖುಷಿನೇ ನಮ್ಮ ಖುಷಿ. ಸಂಜೆ ಎಲ್ಲ ರೆಡಿಯಾಗಿ ಟೈಮ್ ಇತ್ತು ಅಂತ ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದವು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೇನೆ. ಬಾಯ್.